ತ್ಯಾಗ ಪಾರ್ಸಿ ಮಠದವರೇ ಕುಂತಾರೆ, ಅವರೇ ಮುತ್ಯರೇ. ಅವ್ರಂಬುದು ಇಲ್ಲಿ ಭಾಳ ಪರಿ ಪರಿಚಿತ ಆಗಿದ್ದಿತ್ತು ರೀ ಮಠನೇ ಇದು. ಇದೇನು ಕಣ್ಣು ಹೋದರೆ ಕಣ್ಣು ಕೊಟ್ಟಾರ, ಜೀವ ಹೋದರೆ ಜೀವ ಕೊಟ್ಟಾರ ಮುತ್ಯರು. ಇಲ್ಲೆಂಬುದು ಇಲ್ಲಿನಂಥ ಗುಡಿಗಳು ಮೂರು ದೇವ್ರ ಗುಡಿ ಒಂದೇ ತಲವ ಇಲ್ಲಿ. ಭವಾನಿದು, ಬಸವಣ್ಣಂದು, ಅಂಬಾ ಭವಾನಿದು, ಇದು ಮಠ ಸಿದ್ಧಲಿಂಗೇಶ್ವರ ಮಠ ಹಿಂದೆ ಐತಿ ಇದು. ಇದ್ರಂತ ಎಲ್ಲೆಲ್ಲಿನೂ ಇಲ್ಲ ಹಿಂಗಾರ. ಏನದ ನೀವೆಲ್ಲ ಭಾಳ ಗವಿ ಅದ ರೀ, ಏನಿಲ್ಲ.
ಅದು ಏನು ಒಳಗೆ ಏನದ ರೀ? ಗವಿ ಅದ ಏನದ ರೀ?
ಎರಡು ಬಾಯಿ ಎರಡು ಅಂತೆ, ಎರಡು ದೋನ್ ಬಾಯಿ ದೋನ್ ಅಂತ ಗವಿನೇ ಅದ.
ಹ್ಞೂ.
ಮತ್ತು ಅದ್ರ ಬಟ್ಟು ಗ ಏನು ಗದ್ದಿಗೆ ಇಲ್ಲ, ಏನೂ ಇಲ್ಲ.
ಯಾಕೆ ಹೋಗ್ಯಾರ ಒಳಗೆ, ಏನು ಸಲಕ?
ಅದು ಅವ್ರ ರೀತಿಲಿ ಅವರೇ ಹೋಗ್ಯಾರ, ಯಾರೇನು ಹೇಳಿಲ್ಲ ಏನಿಲ್ಲ.
ಹಾಂ.
ಅವ್ರು ಏನದಾನೆ ಅವ್ರದ್ದು ಏನದನೋ ಎನ್ಸುದು ಗೆದ್ದು ಬಾಯಿಂದ ಬಂದರು ಅಂದರೆ ಏನು ಹೇಳ್ಬೇಕು ಅವ್ರು ಏನದನ ಈಗಾರ.
ಅಚ್ಚಾ, ಈಗೆಲ್ಲ ಹೋಗಿ ಅವರೇ ಕಟ್ಕೊಂಡಿದ್ದಾರೆ ಏನು ಕದ?
ಅವ್ರು ಅವರೇ ಕಟ್ಕೊಂಡಾರೆ. ಒಳಗೆ ಹೋಗಿ ಇಟ್ಟಂಗಿ ಎಲ್ಲ ಇಲ್ಲಿ ಎಲ್ಲ ಮ್ಯಾಲೆಲ್ಲ ಇಟ್ಟು ಒಳಗೆ ಹೋಗ್ಯಾರ. ಒಳಗೆ ಹೋಗಿದ್ಮೇಲೆ ನಾವೇ ಕೇಳಿದೆ, ಒಂದು ಪೆನ್ನು ಒಂದಿಷ್ಟು ಇದು ಬೇಡದೆವು, ಏನಾರು ತೊಂದರೆ ಅದೇನು ಏನು ಅದ ರೀ ಅಂತ ಹೇಳಿದ್ರು. ಮಾತಾಡಿಲ್ಲ, ಏನೂ ಆಡಿಲ್ಲ, ಏನೂ ಇಲ್ಲ. ನಾವು ಒಂದು ಗಂಟೆದ ಬಾದ್ ನಾವು ಹಿಂದಕ್ಕೆ ಬಂದೆವು. ಈ ಮುತ್ಯರು ಬಂದಿರು, ಇದ್ರ ಮುತ್ಯರು ಬಂದು.
Uttar Karnataka News, ಇದು ಕನ್ನಡದ ಉಸಿರು.